ಮುನ್ನೂರ ಇಪ್ಪತ್ತು, ಮುನ್ನೂರ ನಲವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐದು ರೂಪಾಯಿ, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಇಪ್ಪತ್ತೈದು ರೂಪಾಯಿ, ನಾನೂರ ಇಪ್ಪತ್ತೈದು, ನಾನೂರ ಇಪ್ಪತ್ತೈದು ರೂಪಾಯಿ. ಪ್ಲಸ್ ಇನ್ನೂರು, ಮುನ್ನೂರು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ಚೆನ್ನಾಗೈತೆ ಕಣಪ್ಪ. ನಾನೂರ ಮೂವತ್ತು, ಯಾವ್ದೋ ಒಂದಿರೋದು ಎರಡನೇ. ನಾನೂರ ನಲವತ್ತು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತು ರೂಪಾಯಿ, ನಾನೂರ ಅರವತ್ತು ರೂಪಾಯಿ. ಇಟ್ಟಿ ಬರೀ. ಮುನ್ನೂರ ಐವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತು, ನಾನೂರ ನಲವತ್ತು ರೂಪಾಯಿ ಎಸ್ ಎಂ ಎಸ್. ಐದು ಮೂವತ್ತೈದಕ್ಕೆ ಎರಡು ಲೆಸ್ಸು ಬೇಟ್, ಮೂವತ್ತೈದಕ್ಕೆ ಎರಡೂವರೆ ಲೆಸ್ಸು. ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಹತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹತ್ತು ರೂಪಾಯಿ ಎಸ್. ಲೆಸ್ಸು ಬೇಟ್.
ಹೆಂಗ್ ಮಾಡ್ಬೋದು ವಿಡಿಯೋ?
ಮುನ್ನೂರ ಐವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಅರವತ್ತೈದು, ನಾನೂರ ಅರವತ್ತೈದು ರೂಪಾಯಿ ಪ್ರಮೋದ. ನಲವತ್ನಾಲ್ಕು, ನಲವತ್ನಾಲ್ಕಕ್ಕೆ ಮೂರು ಲೆಸ್ಸು ಬೇಟ್. ನಾನೂರು ರೂಪಾಯಿ, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ತೊಂಬತ್ತು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ ಎಸ್ ಎಂ ಎಸ್.